ಅವ್ರು ಹೀಗೆ ಮಾಡ್ಬಿಟ್ರಲ್ಲ, ಅದಕ್ಕೆ ನಾನು ಹೀಗೆ ಮಾಡ್ಬಿಡ್ತೀನಿ ಅಂದ್ಕೊಳ್ತಾರೆ. ಇದನ್ನು ಸ್ವಲ್ಪ ಆಳವಾಗಿ ನೋಡಬೇಕು. ಯಾವಾಗ ನೀವು ಇನ್ನೊಬ್ಬರಿಗೆ ವಿರುದ್ಧವಾಗಿ ನಡೆದುಕೊಳ್ತೀರೋ ಆಗ ನಿಮ್ಮ ಜೀವನ ನೀವು ಅಂದ್ಕೊಂಡ ಹಾಗೆ ನಡೆಯೋದಿಲ್ಲ, ಅವ್ರು ಅಂದ್ಕೊಂಡ ಹಾಗೆ ನಡೆಯುತ್ತೆ. ಯಾವಾಗ ನೀವು ಇನ್ನೊಬ್ಬ ವ್ಯಕ್ತಿಗೆ ವ್ಯತಿರಿಕ್ತವಾಗಿ ನಡೆದುಕೊಳ್ತೀರೋ ಆಗ ನೀವು ದೊಡ್ಡ ಗುಲಾಮರಾಗಿ ಬದುಕ್ತೀರಿ. ಈ ರೀತಿ ದ್ವೇಷ, ವ್ಯತಿರಿಕ್ತತೆ ಅನ್ನೋದನ್ನ ಯಾವಾಗ ಆರಂಭಿಸ್ತೀರೋ ಆಗ ನಿಮ್ಮ ಜೀವನಕ್ಕೆ, ನಿಮ್ಮ ಒಳಿತಿಗೆ ನೀವೇ ಶತ್ರುಗಳು. ಯಾರು ತಮ್ಮ ಜೀವನಕ್ಕೆ, ತಮ್ಮ ಒಳಿತಿಗೆ ಶತ್ರುಗಳಾಗಿರ್ತಾರೋ ಅವರನ್ನ ಮಹಾನ್ ಮುಠಾಳರು ಅಂತಾನೆ ಹೇಳಬೇಕು. ಅವರನ್ನ ಬುದ್ಧಿವಂತರು ಅನ್ನೋದಕ್ಕೆ ಸಾಧ್ಯವೇ ಇಲ್ಲ.